Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇದು
ಸೊ ಗೈಸ್, ಒಂದು ಕಡೆನೂ ವಾಲೆಟ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಗೈಸ್. ಮ್ಯಾಕ್ಸ್ ಬಂದಿದ್ದೀವಿ. ಹೋಪ್ we get ಹೋಗಿದೆ. ಇವಳು ಪರ್ಸ್ ನೋಡ್ತೀರಾ, ಚಪ್ಪಲಿ, ರಬ್ಬರ್ ಬ್ಯಾಂಡ್ಸ್ ಎಲ್ಲ ನೋಡ್ತಿದ್ದಾಳೆ. ನಾನು
ಅಯ್ಯೋ.
ಸೊ ನಂಗೊಂದು ವಾಲೆಟ್ ಬೇಕಾಗಿತ್ತು. ಸೊ ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೆ, ಚೆನ್ನಾಗಿರೋದು ಸಿಗ್ತಾ ಇರಲಿಲ್ಲ. ಸೊ ಮ್ಯಾಕ್ಸ್ಗೆ ಹೋಗಿದ್ದೆ ಆ್ಯಂಡ್ ಈಸಿ ಬೈ ಅನ್ನೋದಕ್ಕೆ ಹೋಗಿದ್ದೆ, ಎಲ್ಲ ಕಡೆ ಹೋಗಿದ್ದೆ, ಅಲ್ಲಿ ಎಲ್ಲೂ ಚೆನ್ನಾಗಿರಲಿಲ್ಲ. ಸೊ ಮ್ಯಾಕ್ಸಲ್ಲೇ ಒಂದು ವಾಲೆಟ್ ಇಸ್ಕೊಂಡೆ. ನನ್ನ ಕಾರ್ಡ್ಸು ಮತ್ತು ಕಾರ್ಡ್ಸ್ ಅಂತ ಏನೂ ಇಲ್ಲ, ಒಂದು ಡೆಬಿಟ್ ಕಾರ್ಡ್ ಇದೆ. ಮತ್ತು ಬ್ಯಾಗಲ್ಲಿ ಅಲ್ಲಿ ಇಲ್ಲಿ ಮಿಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಾಸು ಇಟ್ಕೊಳ್ಳೋಕೆ ವಾಲೆಟ್ ಬೇಕಾಗಿತ್ತು. ಸೊ ಒಂದು ವಾಲೆಟ್ ಇಸ್ಕೊಂಡೆ. ನಾನು ನನ್ನ ಫ್ರೆಂಡ್ ಹೋಗಿದ್ವಿ ಇಸ್ಕೊಬರೋದಕ್ಕೆ.
ಚೆನ್ನಾಗಿದೆ. 400, it's a bit costly ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ಅದು 400 ಕೊಡೋ ಥರ ಇದೆಯಾ? ಚೆನ್ನಾಗೇ ಇದೆ. ಅಷ್ಟೇ ಬಾ, ಇದನ್ನ ಬಿಲ್ ಮಾಡ್ಸೋಣ. ಈ ಬಾರ, ಇದನ್ನ ಬಿಲ್ ಮಾಡ್ಸೋಣ. ತುಂಬ ಚೆನ್ನಾಗಿದೆ ಇದು. ಮೈ ಗಾಡ್, ಸಖತ್ತಾಗಿದೆ. ಬಾ ಪ್ರಜ್ಞಾ, ಕಮ್.
ಏನು ಹೇಳ್ತೀಯಾ?
ಏಯ್ ಬಾ, ಮನೆಗೆ ಹೋಗ್ಬೇಕು ನಾನು, ತುಂಬ ಟೈಮ್ ಆಯ್ತು ನನಗೆ.
ಆಯ್ತು ಬಾ ಹೋಗೋಣ. ಹೆಂಗನ್ಸಿದೆ ಪರ್ಸ್ ತಗೊಂಡು, ಹೊಸ ಪರ್ಸ್ ತಗೊಂಡು?
ನನ್ನ ಹತ್ರ ಇತ್ತು, ಅದೇನೋ ಸ್ವಲ್ಪ ಇದಾಗ್ಬಿಟ್ಟಿತ್ತು ಅಂದ್ಬಿಟ್ಟು I needed the new one ಅಷ್ಟೇ. ನೋಡಿ, ಈ ಥರ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ನಾನು ಇಸ್ಕೊಳಕ್ಕೆ ಬಂದಾಗಿದ್ದೆಲ್ಲ ಇರೋದೇ ಇಲ್ಲ. ಎಷ್ಟು ಪರ್ವ? ನಾನು ಅವತ್ತು ಸರ್ಗಮ್ಗೆ ಬಂದಾಗ ಅದೆಲ್ಲ ಇರಲೇ ಇರಲಿಲ್ಲ. ನನ್ನ ಕ್ಯಾಮ್ರಾ ಏನೋ ಬ್ಲರ್ ಆಗ್ಬಿಟ್ಟಿದೆ.
ಸೊ ಮನೆಗೆ ಬಂದಿದ ತಕ್ಷಣ ಊಟ ಮಾಡಿದೆ. ಸೊ ಎಕ್ಸಾಮ್ ಬರೆಯೋಕೆ ಹೋದಾಗ ಬೆಳಗ್ಗೆ ಹೊತ್ತೆ ಅಷ್ಟು ಬೆಳಗ್ಗೆನೇ ಊಟ ಮಾಡೋದಕ್ಕಾಗಲ್ಲ. ಸೊ ಏನೂ ತಿನ್ಕೊಂಡು ಹೋಗಿರಲ್ಲ, ಹಾಗೆ ಹೋಗಿರ್ತೀನಿ. ಸೊ ಮನೆಗೆ ಬಂದ ತಕ್ಷಣ ಊಟ ಮಾಡಿದೆ. ಆ್ಯಂಡ್ ರಾತ್ರಿ ಪೈ ಶೋರೂಮ್ಗೆ ಹೋಗಿದ್ವಿ, ಯಾಕಂದರೆ ನಮ್ಮ ಅಕ್ಕ ಬರ್ಡೇ ಇತ್ತು. ಅವಳಿಗೆ ಐಫೋನ್ ಗಿಫ್ಟ್ ಮಾಡಬೇಕು ಈ ಸಲ ಅಂದ್ಬಿಟ್ಟು ನಮ್ಮಪ್ಪ ಐಫೋನ್ 16 ಪ್ರೋ ಗಿಫ್ಟ್ ಮಾಡಿದ್ರು. ಸೊ ಅದನ್ನ ತಗೊಬರೋಕ್ಕಂತ ಹೋಗಿದ್ವಿ.
ನಮ್ಮ ಅಕ್ಕ ಬರ್ಡೇಗೆ ಗಿಫ್ಟ್ ಐಫೋನ್.
ಸ್ವೀಟ್, ಎಷ್ಟು ಚೆನ್ನಾಗಿದೆ. ಸೊ ನೈಸ್. ತೋರ್ಸು. ಆ ಕಡೆ ತಿರ್ಗ್ಸು. ಹಿಂಗೆ ತಿರ್ಗ್ಸಪ್ಪ. ವೈಟ್. ಫೋಟೋ ಹಿಡಿಬೇಕಾ? ಹ್ಞೂ. ಎಲ್ಲ ಲ್ಯಾಂಗ್ವೇಜಲ್ಲೂ ಹಲೋ ಹೇಳ್ತಾ ಇದ್ದೆ.
ಹಬ್ಬಕ್ಕೆ ನಮ್ಮ ಅಪ್ಪುಗೆ ಬಟ್ಟೆ ಇಸ್ಕೋಬೇಕು ಅಂದ್ಬಿಟ್ಟು ಟ್ರೆಂಡ್ಸ್ಗೆ ಬಂದಿದ್ವಿ.
ಸ್ಪೈಡರ್ ಮ್ಯಾನ್ ಟಿ ಶರ್ಟ್ ನೋಡಿ ಇಲ್ಲಿದೆ. ಅದು ಕಾರ್ದು. ಅದು ಬಿಟ್ಟರೆ ಮಮ್ಮಿ, ಇಲ್ಲಿನ ಜಾಸ್ತಿ ಇದೆ ಬಾ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಗೈಸ್. ಎಲ್ಲ ಸ್ಪೈಡರ್ ಮ್ಯಾನ್ದು. ಅಪ್ಪು, ಯಾರ್ದು ಬರ್ತಡೇ? ಆ, ಏ, ಕರೆಕ್ಟಾಗಿ ಹೇಳು.
ಏನೋ ಹೊಸ ಟೀಚರ್ ಥರನೇ ಕಾಣಿಸ್ತಾರೆ.
ಹೋಗ್ಬೇಡ. ಇಲ್ಲ, ನಾವು ಹೋಗ್ತೀವಿ ಅಪ್ಪು, ನಂಗೆ ಟೈಮ್ ಆಯ್ತು, ನಾವು ಹೋಗ್ಬೇಕು.
ಹ್ಯಾಪಿ ಬರ್ತ್ಡೇ ಮಗಳೇ.
Thank you ಪಪ್ಪ.
ಹ್ಯಾಪಿ ಬರ್ತ್ಡೇ ಪಪ್ಪು.
ಇರು, ಫೋಟೋ ಹಿಡಿತೀನಿ ನಂಗೆ.
ಪುನರ್ ಪುನರ್.
ಏಯ್, ಸ್ವಲ್ಪ ಕೊಡಿ ಬೈಗೆ.
Thank you ಪಪ್ಪ. ಅಪ್ಪು, ಏನು ಫೋನ್ ಅದು? ಆ?
ಆಪಲ್ ಫೋನ್ ಅಂತ.
ಆಪಲ್ ಫೋನು. ಅಯ್ಯ, ಬೀಳ್ಸ್ಬಿಡ್ತೀಯಾ?
ವೈಟ್.
ಏಯ್ ಏ.
ಏನಪ್ಪ ಕೊಡದೆ ಪಟ್ಟ ಹಿಡ್ಕೊಳ.
ಆ?
ಕೊಡದೆ ಪಟ್ಟ ಹಿಡ್ಕೊ.
ಆ, ಇರು.
ಸರ್ಪ್ರೈಸ್ ವಾವ್.
ಆ.
ಸೂಪರ್ ಆಗಿದೆ ಅನ್ವಲ್ಲ.
ಬರ್ಲ ಮಗನೇ?
ಹ್ಞೂ, ಪಪ್ಪ ಆನ್ ಮಾಡೈತಲ್ಲ ಆಲ್ರೆಡಿ, ಮತ್ತೆ ಆನ್ ಮಾಡಿ ನೋಡಿ.
ಇಟ್ಕೋ ಮಕ್ಳೇ, ಅದು ತಿಳಿದಲ್ಲ.
ಇಟ್ಕೊತಾ ಇದ್ದೀನಿ. ಅಪ್ಪು, ಏನು ಫೋನ್ ಅದು? ಏ, ಸುಮ್ಮನೆ ಇವಾಗ ಆ್ಯಪಲ್ ಮಾರೋರು ಕೊಟ್ಬಿಡ್ತೀವಿ ನಾವು ವಾಪಸ್ ಹೋಗ್ಬಿಟ್ಟು.
ಚಿಕ್ಕಿ ತರ ಫೋನು ತಾನೇ?
ಆನ್ ಆಯ್ತಪ್ಪು.
Thank you ತಾತ ಅಂತ ಹೇಳು.
12:30 ಆಯ್ತಾ?
ಹೋಗ್ತಾ ತಾತಕ್ಕೆ thank you ಹೇಳು.
ವರ್ಷ ಕೇಕಲ್ಲ.
ಭಯ ಆಗದೆ ಇಟ್ಕೊಳಕ್ಕೆ.
ನಿನ್ ಮಗನ ಕೈ ಬಿಟ್ಟದ.
ಅದೇ ಅವ್ನ ಕೈ.
ಚೆನ್ನಾಗೈತೆ ಕಲರು.
ಸೂಪರ್ ಆಗೈತೆ.
ನಾನೇ ಸೆಲೆಕ್ಟ್ ಮಾಡಿದ್ ಕಲರ್.
ಹೌದಾ?
ವೈಟ್ ಕಲರ್ ಇತ್ತು, ನ್ಯಾಚುರಲ್ ಟೈಟಮ್ ಇತ್ತು ಮತ್ತು ನನ್ನ ಕಲರ್ ಇತ್ತು.
ಚೆನ್ನಾಗೈತೆ.
ಇಬ್ರು ಅದು ಅಂತ ಕಲರ್ ತಗೊಂಡು ಯಾಕೆ ಇಬ್ರು ಒಂದೇ ಕಲರ್ ಬೇಡ?
ಅಂದ್ರೆ ವೈಟು ಬೇಗ ಗಲೀಜಾಗ್ತೈತೇನೋ.
ಇಲ್ಲ, ನೀಟಾಗಿ ನೋಡ್ಕೊ. ಯಾ ಕೇಸ್ ಹಾಕ್ಕೊಡ್ಬಿಡು. ಆ ಕೇಸ್ ಕೊಡಪ್ಪ.
ಬಿಂದಾಸ್ ಆಗೈತೆ, ಹೆಂಗೈತೆ ವೈಟ್ ಕೈಗೆ.
ಆ? ಏ, ಇವಾಗ ವಾಪಸ್ ಎತ್ಕೊಂಡು ಹೋಗ್ತೀವಿ. ಸುಮ್ಮನೆ ಕೊಟ್ಟಿರೋದು, ಸುಮ್ಮನೆ ಕೊಟ್ಟಿರೋದು ನಾವು. ಏನೋ ಆ ವಾಚು ಅಲ್ಲ, ಅದು ವಾಚ್. ತೋರ್ಸು.
ಸ್ಟೋನ್ ಮುಗ್ಬಿಟ್ಟು ರೆಕ್ಸಿನ್.
ಫೋನ್ ತೋರಿಸ್ತೀನಿ ಅದು.
ಸ್ನಾನ ಮಾಡ್ಕೊಂಡು ದೇವ್ರ ದೀಪ ಹಚ್ಚಿಬಿಟ್ಟು.
ನನ್ನ ಕಲರ್ ಚೆನ್ನಾಗೈತಾ, ವೈಟ್ ಕಲರ್ ಚೆನ್ನಾಗೈತಾ? ಡೆಸರ್ಟ್ ಟೈಟಾನಿಯಮ, ವೈಟ್ ಟೈಟಾನಿಯಮ್?
ಎರಡು ಚೆನ್ನಾಗೈತೆ. ಎರಡಕ್ಕೂ ಕಾಸು ಚೆನ್ನಾಗಿಲ್ಲ.
ಅವ್ನು ಗ್ರ್ಯಾಂಡ್ ಬಟ್ಟೆ.
ಇವಾಗ ಹಾಕೊಂಡು ಹೋಗೋಣಲ್ಲ ಅದ.
ಅಲ್ಲ, ಇವ್ ಅವ್ನು ಗ್ರ್ಯಾಂಡ್ ಬಟ್ಟೆ ಹಾಕ್ತಾನ. ನಾನು ಅದಕ್ಕೆ ಟಿ ಶರ್ಟ್ ಇಸ್ಕೋ, ಸ್ಪೈಡರ್ ಮ್ಯಾನ್ ಟಿ ಶರ್ಟ್ ಇಸ್ಕೊಂಡ್ರೆ ಖುಷಿ ಬೀಳ್ತಾನೆ ಅಂದ್ಬಿಟ್ಟು ಸ್ಪೈಡರ್ ಮ್ಯಾನ್ ಟಿ ಶರ್ಟ್ ಇಸ್ಕೊಂಡೆ. ನಿನ್ನ birthday dress golden colour full ಚೆನ್ನಾಗೈತೆ. ಬಾಡಿ ಕೊಂಡು ಡ್ರೆಸ್ ಯಾವಾಗ ಹಾಕೊಂತೀಯಾ?
ಅವ್ರ ಅಪ್ಪನ ಸಾಯಂಕಾಲ ಕರ್ಕೊಂಡು ಹೋಗ್ತಾನಂತೆ, ಕೇಕ್ ಕಟಿಂಗ್ ಅವಾಗ.
ಎಲ್ಲಿಗೆ? ನಮ್ಮ ಅಕ್ಕ ಬರ್ತ್ಡೇ ಡ್ರೆಸ್ ಗೈಸ್. ಅವಳು ರೆಡಿ ಆದ್ಮೇಲೆ ತೋರಿಸ್ತೀನಿ. Pulao is getting ready. Birthday girl ನೋಡಿ ಗೈಸ್ ಹೆಂಗಿದ್ದಾಳೆ.
ರೆಡಿ ಆಗ್ತೀನಿ.
ದಪ್ಪ ಆಗ್ಬಿಟ್ಟಿದ್ಯಾ ಚಂದು, ಡಬಲ್ ಚಿನ್ನೆಲ್ಲ ಬಂದ್ಬಿಟ್ಟೈತೆ.
Just 53 kg.
53 ಅಷ್ಟೇ.
ನೀನು ಎಷ್ಟಿದೆಯಾ?
I can't reveal it.
ಮಮ್ಮಿನೇ 52 ಇದ್ದಾಳೆ ಅಂತ ತೋರಿಸ್ತಾ ಇದ್ದಾರೆ.
ಏನು ನೀನು ಪಲಾವಲ್ಲಿ ಬರೀ ಬಟಾಣಿಗಳೇ ಕಾಣಿಸ್ತವೆ.
ಒಂದು ಪಲಾವ್ ಬಟಾಣಿ ಇಲ್ದಿರೆ ನೀನು ಬಿರಿಯಾನಿ ಇಲ್ಲ, ಬಟಾಣಿ ಹಾಕ್ತಾರೆ.
ಇಷ್ಟೊಂದು ಬಟಾಣಿ ಏನೋ ಡೆಕೋರೇಟ್ ಮಾಡ್ಕೊಬಿಟ್ಟಿದ್ದಲ್ಲ. Let's cook bake with love ಅಂತೆ. ಏನಮ್ಮ ಬೇಕ್ ಮಾಡಿದೆ ಇನ್ನವರೆಗೂ? ಕೇಕ್ ಸಿಕ್ಕಿರ್ಲಿಲ್ಲ ಅಂದ್ರೆ ರಾತ್ರಿ ಹಂಗೆ ಬರಬೇಕಾಗಿತ್ತು. ಪುಣ್ಯಕ್ಕೆ ಪಪ್ಪ 1 kg cake ಇಸ್ಕೊಂಡಿತ್ತು.
ಹಾಂ, ಯಾ ಇವಾಗ ತಂದಿರೋದು 1 ಕೆಜಿನಾ?
ಇಲ್ಲ, ಫಸ್ಟ್ ತಗೊಂಡಿದ್ವಿ ಆ 1 ಕೆಜಿದು.
ಆಮೇಲೆ ವಾಪಸ್ ಕೊಟ್ರಾ?
ಆಮೇಲೆ ಅಷ್ಟು ಯಾರು ತಿಂತಾರೆ, ಯಾರು ಸ್ವೀಟ್ ತಿನ್ನಲ್ಲ, ಕಮ್ಮಿ ತಗೊಂಡಿದ್ದಕ್ಕೆ ಕಮ್ಮಿ ತಗೊಂಡಿತ್ತು. ಅದೇ ಅದು ಕೇಕ್ ವಾಲ, ಕೇಕ್ ವಾಲ ಅಲ್ಲ, ಕೇಕ್ ಸ್ಟುಡಿಯೋ.
ಎಲ್ಲಿ ಹೇಳು? ಬೇರೆ ಸ್ಕೂಲ್ ಹತ್ರ.
ಅಲ್ಲ, BR ಸ್ಕೂಲ್ಗಿನ ಹಿಂದೆ.
ಬಿಸಾಕದೆ ಡಸ್ಟ್ಬಿನ್ಗೆಲ್ಲ ಹಾಕೊಳ್ಳ.
ನೀನು ನಮ್ಮೂರ್ಗೆ? ಆ? ಏ ಇಲ್ಲ, ನೀ ಬರ್ಬೇಡ, ಇಲ್ಲೇ ಇರು, ಬರ್ಬೇಡ ನೀನು. ಏನಕ್ಕೆ ಬರ್ಬೇಕು ನೀನು ಚುಚ್ಚುಗೆ? ಪ್ಲೀಸ್ ಏನಕ್ಕೆ ಬಂದು ಏನು ಮಾಡ್ದೆ? ನನ್ನೂ ಬರಲ್ಲ ಅಂತೆ. ಕರಿ ನಾನು ನಾಯಕ್ ಬಾ, ನಾನು ಚುಚ್ಚುಗೆ ಹೋಗೋಣ.
ಬರ್ತೀನಿ.
ಬಾಯ್ ಗಾಯ್ಸ್ ಅಂತ. ಏ, ಊದ್ರಲ್ಲ ಅವನೇ. ಇಲ್ಲೂ ಕರೆಕ್ಟಾಗಿ ನೋಡು. ಹಾಯ್ ತೋರ್ಸು, ನಿನ್ನ ಔಟ್ಫಿಟ್ ತೋರ್ಸು. ಅಪ್ಪ, ನಿಂಗೆ ಯಾರು ಇಷ್ಟ ಬಿಗ್ ಬಾಸಲ್ಲೇ? ಯಾರ? ಕರೆಕ್ಟಾಗಿ ಹೇಳು. ಮಂಜು ಇಷ್ಟನಾ? ಆ?
ಬಿಡು, ತೆಗಿಬೇಡ ಸುಮ್ಮನೆ.
ಬಾಯ್ ಮಾಡಿಲ್ಲಿ, ಬಾಯ್ ಮಾಡು. Flying kiss.
ಸರಿ.
ಹ್ಞೂ, ಯಾಕೆ ಆ ಬಟ್ಟೆ ಚೆನ್ನಾಗಿರ್ಲಿಲ್ವಾ ನಿಂಗೆ? ಹಾಂ, ಕೊಡು ಇದು. ಬೇರೆ ಮನೆ, ಅದೇ ನಮ್ಮ ಮೇಲೆ ಮನೆ ಅಣ್ಣ ಇದ್ದಾನಲ್ಲ ಒಬ್ಬ ಚಿಕ್ಕ ಹುಡುಗ, ಅವನು ಕೊಡ್ತೀನಿ ಈ ಬಟ್ಟೆನ, ಕೊಡು.
ಇಲ್ಲ, ನೋ.
ವೈ? ಓಕೆ ಅನ್ಬಿಡು. ಓಕೆ, ಬಾಯ್. ಹಾಂ.
ಅಪ್ಪು.
ಅವನು ತಗೊಂತಾನೆ, ತಗೊಮ್ಮ.
ಎರಡು ಕೈಲಿ ತಗೋ, ಶಾಮಿ ಮಾಡ್ಕೋ.
ಎಲ್ಲ ಸ್ಟಿಕ್ಕರ್ ಬಿಚ್ಚಬೇಕು ತಾನೆ?
ಅಯ್ಯೋ, ಇದು ಸ್ಟಿಕ್ಕರ್ ಇದು. ನಾನೇನೋ ಇದು ಅನ್ಕೊಂಡೆ, ಪ್ಯಾಚು ಅನ್ಕೊಂಡೆ ಮಗ್ನೆ. ಇದು ತೋರ್ಸ, ಏ ತೋರ್ಸ ಅಪ್ಪು, ತೋರ್ಸ. ಏ ಅಯ್ಯ, ನೀನೇನಕ್ಕ? ನಿನ್ ಫೋಟೋ ಎಲ್ಲ ಹಿಡಿಯಲ್ಲ, ಹೋಗ್ರಿ.
ಅಪ್ಪುಗೆ ಹಂಗೆ ಎಳ್ಳು ಬೆಲ್ಲ ಮತ್ತು ಕಬ್ಬು ಕೊಟ್ಟು ಫೋಟೋ ಶೂಟ್ ಮಾಡಿಸ್ತಾ ಇದ್ವಿ. ಅವ್ನ ಫೋಟೋನ ಹಿಡ್ಸ್ಕೊಳ್ಳಲ್ಲ, ಬಟ್ ಹೆಂಗೋ ಮ್ಯಾನೇಜ್ ಮಾಡಿ ಚೆನ್ನಾಗಿ ಹಿಡಿತೀವಿ.
ಏ ಬರ್ತೀಯೇನೋ ಚೂರ್ಸಂದ್ರಕ್ಕೆ? ಊಟ ಮಾಡ್ತೀಯ ನೀನು? ಆ ನಿಮ್ಮ ಅಮ್ಮಗೆ ಬಾಯ್ ಹೇಳು, ನನಗೆ ಬಾಯ್ ಹೇಳು. ಗೈಸ್, ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀರಿ. ನಮ್ಮ ಅಪ್ಪು ಕೂಡ ನಮ್ಮ ಜೊತೆ ಬರ್ತಾ ಇದ್ದಾನೆ. ಪ್ಲೀಸು. ಏ ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್. ನೋಡಿ ಗೈಸ್, ಇವನು ಆಫ್ ಮಾಡ್ಬೇಕಂತೆ ವಿಡಿಯೋ, ವಿಡಿಯೋ ಆಫ್ ಮಾಡ್ಬೇಕಂತೆ ಇವನು. ಹಾಯ್ ಗೈಸ್ ಅನ್ನು. ಕರೆಕ್ಟಾಗಿ ಹೇಳ್ಬೇಕು. ಏ ಊದ್ರಲ್ಲ ಅವನೇ, ಊದ್ರಲ್ಲ ಅವನೇ.
ಸೊ ಅವ್ನು ಹಠ ಮಾಡ್ಕೊಂಡು ನನ್ನ ಜೊತೆ ನಮ್ಮ ಜೊತೆ ಬಂದ್ಬಿಟ್ಟ, ಬರ್ತೀನಿ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe. See you all in the next video. Until then, take care. Thank you all.